ಕೈಲಾಸದಲ್ಲಿರಬೇಕಾದಂತಹ ಮುಕ್ಕಣ್ಣ ಬಂದು ಬಂದು ಜ್ಯೋತಿರ್ಮೇಧದ ಮನೆಯಲ್ಲಿಯಾಗಿ ಉಳಿಬೇಕಾದಂತ ಒಂದು ಹೀನಾಯ ಸ್ಥಿತಿ ನಿನಗೆ ಬಂದು ಹೋಯ್ತಲ್ಲ. ನಿನ್ನನ್ನು ಮತ ಅಂದಾದರೆ ಮತ್ತಿನ್ನೇನು ಅನ್ನಬೇಕು? ರಾಮನು ಈ ಪ್ರಪಂಚದಲ್ಲಿ ಕೈಗೊಂಡಂತ ಯಜ್ಞಾಶ್ವತ್ತು ನೀನು ಬೆಂಬಲಿಗನಾಗುವುದನ್ನು ಬಿಟ್ಟು ವೀರಮಣಿಯ ಆಸ್ಥಾನದಲ್ಲಿ ನಿಂತು ಬರಬೇಕಾದ ಕಾಲದಲ್ಲಿ ಬಾರದೆ ಸುಮ್ಮನೆ ಉಳಿದಂತಾದ್ರೆ ನಿನ್ನನ್ನು ಬಿಡುವುದಿಲ್ಲ, ನಿನ್ನನ್ನು ಬಿಡುವುದಿಲ್ಲ.
ಏ ಆಂಜನೇಯ,
ಏನು
ಮಠ ಅಂತ ನಾನಲ್ಲವೋ, ಮಠ ಅಂತ ನೀನು.
ಮತ್ತೆ ಯಾಕೆ?
ಈ ಹೊತ್ತಿಲ್ಲಿ ನಡೆದಿರುವಂತಹ ಘಟನೆಯನ್ನು ಜ್ಞಾಪಿಸಿಕೊ.
ಹ್ಮ್
ವೀರಮಣಿಯ ಮಗಳಾದಂತಹ ಇಕ್ಷುಮತಿಯನ್ನು ಮದುವೆಯಾಗಿ ಈ ಪುರದ ರಕ್ಷಣೆ ಮಾಡ್ತೇನೆ ಅನ್ನುವಂತಹ ಮಾತನ್ನು ಕೊಟ್ಟಿದ್ದೆ.
ಹ್ಮ್ ಹ್ಮ್
ಹಾಗಾಗಿ ಪುರದ ರಕ್ಷಣೆಯನ್ನು ಮಾಡಬೇಕಂತ ಹೊಣೆಗಾರಿಕೆ ನನಗುಂಟು.
ಹ್ಮ್
ಈ ಹೊತ್ತು ವೀರಮಣಿಗಾದಂತಹ ದುಸ್ಥಿತಿಯನ್ನು ನಡೆದು ಅದನ್ನು ತಡೆಯುವುದಕ್ಕಾಗಿ ಅಥವಾ ಅದಕ್ಕೆ ಸರಿಯಾದಂತಹ ಶಾಸ್ತಿಯನ್ನೆಸಗುವುದಕ್ಕಾಗಿ ಮಾವನ ಅಳಿಯನಾಗಿಯೂ ಭಕ್ತರ ದೇವನಾಗಿಯೂ ಬಂದಿದ್ದೇನೆ.
ಹ್ಮ್ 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 ಏನು ಹ್ಮ್
ಆದ್ರಿಂದ ಹೇಳುತ್ತಾ ಇದ್ದೇನೆ, ಮಾಡಿದ್ದು ತಪ್ಪಾಯಿತು. ನಮ್ಮವರನ್ನೆಲ್ಲ ನೀನು ಕೊಂದಿದ್ಯಲ್ಲ, ಅದಕ್ಕೆ ನನ್ನ ಕಾಲಿಗೆ ಬೀಳು ಕ್ಷಮೆಗೆ.
ಹ್ಮ್ ಈಗ ನಿನ್ನ ವ್ಯಾಪ್ತಿ ಎಷ್ಟು?
ಎಷ್ಟು?
ಈಗ ಪುರದ ರಕ್ಷಣೆ ಎನ್ನುವಲ್ಲಿ ನಿನ್ನ ವ್ಯಾಪ್ತಿ ಎಷ್ಟು ಅಂತ? ಈಗ ವೀರಮಣಿಯನ್ನು ಬಿಟ್ಟು ನಿನ್ನ ವ್ಯಾಪ್ತಿ ಇರುವುದಾ, ಅಥವಾ ಈ ಜ್ಯೋತಿರ್ಮೇಧವನ್ನು ಮಾತ್ರ ರಕ್ಷಣೆ ಮಾಡುತ್ತಾ ಅಂತಿರುವುದಾ, ಅಥವಾ ವೀರಮಣಿಯನ್ನು ಸೇರಿಸಿ ರಕ್ಷಣೆ ಮಾಡುವುದು ಅಂತಿರುವುದಾ?
ಕೈಲಾಸದೊಡೆಯನಾಗಿ ಲೋಕದ ರಕ್ಷಣೆ ನನ್ನ ಪಾಲಿಗಿದೆ.
ಹ್ಮ್
ಹಾಗೆಂದು ವೀರಮಣಿಯ ಅಳಿಯನಾಗಿ ವೀರಮಣಿಯ ದೇವನಾಗಿ ಈ ಪುರವನ್ನು ರಕ್ಷಣೆ ಮಾಡುವಂತಹ ಹೊಣೆಗಾರಿಕೆ
ಹ್ಮ್ ಹ್ಮ್ ಹಾಗಾದ್ರೆ ನೀನು ಈಗ ಅಲ್ವಲ್ಲ ಬರ್ಬೇಕಾದದ್ದು.
ಮತ್ತೆ
ಈಗ ನಿನ್ನ ರಕ್ಷಣೆ ಉಂಟು ಅಂತಾದ್ರೆ ಈಗ ವೀರಮಣಿ ಸತ್ತದ್ದು ಹೇಗೆ?
ವೀರಮಣಿ ಸತ್ತದ್ದು ನನಗೆ ಗೊತ್ತೇ ಇಲ್ಲ. ಯಾಕೆ ಗೊತ್ತುಂಟಾ? ನಾನು ಈ ಪುರದಲ್ಲಿ ಇದ್ದೇನೆ ಅನ್ನುವಂತಹ ವಿಚಾರವನ್ನು ತಿಳಿದು ನೀವು ಹಯವನ್ನು ಬಂಧಿಸಿದಾಗ ನೀವೇ ಅಲ್ವಾ ಸಂಧಾನಕ್ಕೆ ಬಂದದ್ದು?
ಹ್ಮ್ ಹೌದು.
ಒಂದು ಮಾತು ನನ್ನಲ್ಲಿ ಹೇಳಿರುತ್ತಿದ್ದರೆ ಇಂತಹ ದುಸ್ಥಿತಿ ಬರುವುದಕ್ಕೆ ಸಾಧ್ಯವೇ ಇರ್ತಿರ್ಲಿಲ್ಲ.
ಹ್ಮ್ ಏನೆಂದು ಹೇಳಬೇಕಾಗಿತ್ತು ನಿನ್ನಲ್ಲಿ?
ನನ್ನಲ್ಲಿ ಸಂಧಾನಕ್ಕೆ ಬಂದಂತಹ ವಿಚಾರವನ್ನು ಹೇಳಬಹುದಿತ್ತಲ್ಲ.
ಈಗ ರಾಮ ಅಶ್ವಮೇಧವನ್ನು ಕೈಗೊಳ್ಳುವಾಗ ರಾಮನಿಗೆ ಹೇಳಿದ್ಯಾ?
ಯಾರು
ಈಗ ಅಶ್ವಮೇಧ ಮಾಡಬೇಕು ಅಂತ ಹೇಳಿದ್ಯಾ?
ಯಾರು ಹೇಳಿದ್ದು?
ನೀನು ಹೇಳಿಲ್ವ?
ಹೇಳಿದ್ದೇನೆ.
ಮತ್ತೆ ನಿನಗೆ ಗೊತ್ತಿಲ್ವ ಹಾಗಾದ್ರೆ ರಾಮ ಅಶ್ವಮೇಧ ಮಾಡಿದ್ದು ಅದೇ ಕುದುರೆ ಇಲ್ಲಿಗೆ ಬಂದದ್ದು ಅಂತ? ಆಗ ನಿನಗೆ ಮೊದಲಾಗಿ ವೀರಮಣಿಗೆ ಹೇಳ್ತಿದ್ರೆ ಈ ರೀತಿ ಆಗುತ್ತಾಯ್ತಾ? ವೀರಮಣಿಗೆ ಸಂಧಾನಕ್ಕಾಗಿ ನಾನು ಬಂದವ, ಅವನೇ ನಿರ್ಣಯ ಮಾಡಿಕೊಂಡದ್ದು, ನಮ್ಮದು ಹೋರಾಟ, ನಾವು ಕುದುರೆಯನ್ನು ಬಿಟ್ಟು ಕೊಡುವುದಿಲ್ಲ ಅಂತ. ನಿನಗೆ ಆಗಲಾದ್ರೂ ಬರಬಹುದಿತ್ತು, ನೀನು ಏನೆಂದು?
ಅದರಲ್ಲಿ ಬಂದಿತ್ತಲ್ವಾ, ಬೈಪುಳ್ಳ ಭಟರು ಕಟ್ಟಿ ಕಾದುವುದು, ಬಲಹೀನರಾಗಿಕೊಂಡು ಬರು ಶರಣಾಗತರಾಗುವುದು.
ಹೌದು, ಆಯ್ತಲ್ಲ, ಮುಗೀತಲ್ಲ ಅಲ್ಲಿಗೆ.
ಹಾಗಾಗಿ
ಈಗ ಅವನು ಬಲ ಉಂಟು ಅಂತ ತೋರಿಸುವುದಕ್ಕಾಗಿ ಕುದುರೆಯನ್ನು ಕಟ್ಟಿದ. ಅವನಲ್ಲಿ ಬಲ ಇಲ್ಲ ಎನ್ನುವುದಕ್ಕಾಗಿ ಅವನೀಗ ಸತ್ತ. ಅಲ್ಲಿಗೆ ಮುಗಿಯಿತು. ನಮ್ಮ ಕುದುರೆಗೆ ಬೇರೆ ಊರಿಗೆ ಹೋಗ್ತದೆ. ಮತ್ತೆ ನೀನು ಯಾಕೆ ಹೀಗೆ ಬಂದೆ?
ಮುಗಿದಿದ್ರೆ ಒಂದು ಸಂಗತಿ ಬಿಡಬಹುದಿತ್ತು, ಆದ್ರೆ ಇನ್ನೂ ನೀವು ಇಲ್ಲಿಂದ ಹೋಗಬಹುದಿತ್ತಲ್ವಾ, ಮತ್ತೆ ಯಾಕೆ ಹೋಗಲಿಲ್ಲ?
ಹೌದು, ಈಗ ನೀನು ಬಂದೆ ಅಲ್ಲ ಅವನನ್ನು ಕರೆದು.
ಮರೆತು ನಿಂತಿದ್ದೀರಲ್ಲ.
ಹೌದೌದು.
ಹಾಗಾಗಿ ಮರೆತು ನಿಂತಹ ನಿಮಗೆ ಸರಿಯಾದಂತಹ ಶಾಸ್ತ್ರಿಯನ್ನ ಸಗುವುದಕ್ಕೆ
ಈಗ ಮುಂದೆ ಹೋಗಬೇಕು ಅಂತಾದ್ರೆ ಶತ್ರುಘ್ನ ನಮ್ಮ ಜೊತೆಯಲ್ಲಿ ಬೇಕಲ್ವಾ? ಈಗ ಅವನನ್ನು ಮುಗಿಸಿದ್ದು ನೀನಲ್ವಾ?
ಹೌದು.
ಈಗ ನೀನು ಪುರದ ರಕ್ಷಣೆ ಉಂಟು ಅಂತ ಹೇಳಿದ ದೇವನೇ, ಈಗ ರಾಮಾಶ್ವಮೇಧಕ್ಕೆ ಬೆಂಬಲವನ್ನು ಸೂಚಿಸಿದ ನೀನೇ ರಾಮಪಾಲಯವನ್ನು ಮುಗಿಸುವುದಕ್ಕಾಗಿ ಬಂದಿಂತಾದ್ರೆ ಈಗ ಹಿಂದಿನಿಂದ ಒಂದು ಮುಂದಿನಿಂದ ಒಂದು ಅಂತ ನೀನೇ ಮಾಡಿ ತೋರಿಸಿದ ಹಾಗಾಗ್ಲಿಲ್ವಾ?
ಈಗ ಕಟ್ಟಿದಂತಹ ನಿಮಗೆ ಬಿಟ್ಟುಕೊಡಬೇಕು ಅಂತಿದ್ರೆ ವೀರಮಣಿ ಬೇಕಲ್ವಾ?
ಹೌದು, ವೀರಮಣಿ ನಿನ್ನ ರಕ್ಷಣೆ ಇಲ್ಲ ಅಂತ ಆಯ್ತಲ್ಲ.
ಎಲ್ಲಿದ್ದಾನೆ? ಹೌದಲ್ಲ?
ಹೌದು.
ಹಾಗಾಗಿ ರಕ್ಷಣೆ ಇಲ್ಲದಂತಹ ಈ ಸಮಯದಲ್ಲಿ ರಕ್ಷಣೆಯನ್ನು ಮಾಡಬೇಕಾದಂತಹ ನಾನು ಹೊಣೆಗಾರಿಕೆ ಇಟ್ಟು ವರ್ತಿಸ್ತಾ ಇದ್ದೇನೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಕಾರಣೀಭೂತನಾದವರು ನೀವೇ.
ಹ್ಮ್
ಹಾಗಾಗಿ ಆ ವೀರ ನಿನ್ನ ದೇವನಿಗೆ ಶತ್ರುಘ್ನಿಗೆ ಸರಿಯಾದಂತಹ ಶಾಸ್ತ್ರಿಯನ್ನು ಎಸಗಿದ್ದೇನೆ.
ಹ್ಮ್ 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 ಯಾರು?
ಈಗ ನಿನ್ನ ಸರದಿ, ನೀನು ಬರ್ತೀಯೋ ಅಲ್ಲ ಇಲ್ಲಿಂದ ಹೋಗ್ತೀಯ ನೀನು?
ನಿನಗೆ ಗೊತ್ತುಂಟಲ್ಲ ನಾನು ಬದುಕುತ್ತೇನೆ ಇಲ್ವಾ ಅಂತ. ವರ ಕೊಟ್ಟದ್ದು ನೀನೇ ಅಲ್ವಾ?
ಹೌದು.
ನನಗೆ ಏನಾಗುದಿಲ್ಲ ಅಂತ. ಮತ್ತೆ ಬದುಕುತ್ತೀಯ ಹೋಗುತ್ತೆ ಅಂತ ಪ್ರಶ್ನೆ ಇಲ್ಲ.
ಹಾಗಂದ್ರೆ
ಈಶ್ವರ ದೇವರು ಅಂತ ನೋಡ್ಲಿಕ್ಕಿಲ್ಲ. ಬೆನ್ನು ಬೆನ್ನು ಹುರಿ.
ದುರವೆಸಗೆ ನಾವು ವೈರಿನಿಗೂ ಬಲದು ಸಾವಿರ ವರುಷ ಹೆಣಗಿದಡೆ ಜಯವು ಸರಿಗಿದಲ್ಲವೆಂತ ಕ್ಷಮೆಯನ್ನು ಧರಿಸಿ ಪವನ ಜನನ್ನು ವಿನಯದಿಗಲು ಬೇಡಿದನಾಗ ಮಾಧುರ್ಯ ವಚನದಲ್ಲಿ ವೀರಬಾ ಶ್ರೀರಾಮ ಮಾತುವಾಸದಾಳು ವೀರನೇ ವೀರಮಣಿ ಶತ್ರುಘ್ನವಾಗಿ ನಾನಿಲ್ಲುಳಿ ತೊಡಗಿದೆ ವೀರಬಾ.
ಆದ್ದರಿಂದ
ಹ್ಮ್
ಮಾಡುತ್ತಿರುವಂತಹ ಯುದ್ಧವನ್ನು ನಿಲ್ಲಿಸಿದ್ದೇನೆ.
ಹ್ಮ್ ಯಾಕೆ?
ಯಾಕೆ ಗೊತ್ತುಂಟ? ನೀನಾಡುವ ವೀರ ಅನ್ನುವುದನ್ನು ನಾನು ಮನಗಂಡಿದ್ದೇನೆ.
ಹ್ಮ್
ಹಾಗಾಗಿ ನಡೆದಂತಹ ಯುದ್ಧವನ್ನು ನಿಲ್ಲಿಸಿ ನಿನ್ನನ್ನು ಹತ್ತಿರ ಕರೆದಿದ್ದೇನೆ.
ಹ್ಮ್ ಅದ್ಯಾಕೆ?
ಹೀಗೆ ಬಾ, ನಿನ್ನ ಬಗ್ಗೆ ನಾನು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದೇನೆ.
ಹ್ಮ್ ಹ್ಮ್
ಹಾಗಾಗಿ ಮೆಚ್ಚುಗೆಯಾದಂತಹ ನಿನಗೆ ಏನನ್ನಾದ್ರೂ ಕೊಡಬೇಕನ್ನೋ ಹಾಗೆ ತೀರ್ಮಾನ ಮಾಡಿದ್ದೇನೆ.
ಹ್ಮ್ ಮತ್ತೆ
ಯಾವ್ಯಾವುದು ಅಲ್ಲ, ನಿನಗೆ ವರವನ್ನು ಕೊಡುವುದಕ್ಕೆ ಸಿದ್ಧನಿದ್ದೇನೆ. ಏನು ಬೇಕು ಕೇಳಿಕೋ.
ವರ ಏನಾಯ್ತು?
ವರವೇ ಬಲವನಿ ವರ ಯಾವುದು
ಈಗ ಹತ್ತಿರಕ್ಕೆ ಕರೆದು ವರ ಕೊಡುವುದಕ್ಕಾಗಿ ನೀನು ಮುಂದೆ ಬಂದದ್ದು. ನನಗೆ ಬೇಕು ಅಂತ ಆದ್ರೂ ನಾನು ಪಡೆಯಬೇಕಾದದ್ದು.
ಹೌದು,
ನನಗೆ ನಿನ್ನ ವರದ ಅಗತ್ಯವೇ ಇಲ್ಲ.
ಹೌದಾ?
ವರ ವ್ಯಾತಕ್ಕೂ ಎನದು ಶ್ರೀರಾಮನ ಕರುಣಾ ಕಿಂಕರ, ಅವನ ಆಶೀರ್ವಾದ ರಕ್ಷಾ ಕವಚ ಸದಾ ನನ್ನ ಮೇಲಿರುವಾಗ ನನಗೆ ನಿನ್ನ ವರ ಯಾವುದೂ ಬೇಡ.
ಹಾ, ಹ್ಮ್, ಹೌದಾ?
ಅವನು ಕೊಟ್ಟದ್ದೇ ಉಂಟು, ಅದು ಇನ್ನೂ ವಿನಿಯೋಗ ಆಗುತ್ತಾ ಉಂಟು. ಮತ್ತೆ ನಿನ್ನದ್ದು ಪಡೆದು ನಾನೇನು ಮಾಡುದು?
ಈಗ ನಿನಗೆ ವರ ಬೇಡವಾ?
ನನಗೆ
ಆದರೆ ನಾನು ಕೊಡ್ತೇನೆ ಅಂತ ಮಾತು ಕೊಟ್ಟಿಲ್ಲ, ಕೊಟ್ಟಾಗಿದೆ ಅಲ್ವಾ?
ಹೌದು, ಏನು ಮಾಡುದು?
ಈಗೇನು ಮಾಡುದು?
ನನಗೆ ಬೇಡ,
ಮಾತು ಕೊಡಲೇಬೇಕು ನಿನಗೆ, ನಿನ್ನ ವರ ಕೇಳಲೇಬೇಕು.
ನನಗೆ ಬೇಡ. ನನಗೆ ಬೇಕಾಗಿ ಅಲ್ಲ. ಹಾಗಾದ್ರೆ ನೀನು ಕೊಟ್ಟದ್ದು ಕಡಿಮೆ.
ನಾನು ಕೊಡ್ತೇನೆ ಅಂತ ಹೇಳಿದ್ದಕ್ಕೆ ನೀನು ಕೇಳಲೇಬೇಕು.
ಹೌದೌದು ಹೌದೌದು. ಮತ್ತೆ ದೇವರೇ ಕೊಟ್ಟದ್ದು ದೇವರು ಬೇಡ ಅಂತ ಹೇಳಿದ್ರೆ ಮತ್ತೆ ನಾಳೆ ಯಾರು ಕೇಳಲಿಕ್ಕಿಲ್ಲ ನಿನ್ನ ಹತ್ರ.
ಈಗ ನೀನು ಹರಿಹರಲ್ಲಿ ಭೇದ ಇಲ್ಲ ಅಂತ ಗೊತ್ತುಂಟಲ್ವ ನಿನಗೆ?
ಹೌದೌದು.
ಹಾಗಿದ್ದರೆ ನೀನು ಹರನನ್ನು ತಿರಸ್ಕಾರ ಮಾಡಿದಂತೆ ರಾಮನನ್ನು ತಿರಸ್ಕಾರ ಮಾಡಿದಾಗತ್ತಲ್ವ?
ಹೌದಾ?
ಹ್ಮ್
ಹಾಗಾದ್ರೆ ಬೇಕು ವರ.
ಹ್ಮ್
ಹಾಗಾದ್ರೆ ಒಂದು ಉಪಾಯ ಉಂಟು.
ಏನು?
ನಿನಗೆ ವರ ಅಲ್ಲ,
ನನಗೆ ವರಲ್ಲ, ನಿನಗೆ ವರ ಕೊಡ್ತೇನೆ.
ಅದೇ ನೀನು ಕೊಡುವುದಲ್ವ ವರ?
ಹೌದೌದು.
ನನಗೆ ಬೇಕಾದಲ್ಲ ನಾನು ಕೇಳಬೇಕಾದ್ರೆ, ನಿನಗೆ ಬೇಕಾದಲ್ವ?
ಹಾ, ನಿನಗೆ ಬೇಕಾದ್ದು ಕೇಳಬೇಕು.
ಎಲ್ಲ ಬಿದ್ದಿದೆ ನೋಡಿ ಸೇನೆ ಎಲ್ಲ ಅಲ್ವಾ?
ಹೌದೌದು.
ಇದರ ಹೊಣೆಗಾರಿಕೆ ನಿನಗೆ.
ಅಂದ್ರೆ
ನಾನು ಹೋಗಿ ಬರುವಲ್ಲಿವರೆಗೆ ರಕ್ಷಣೆ ಮಾಡ್ತಾ ಇರಬೇಕು ನೀನು.
ಹೆಣಗಳನ್ನು ಅಲ್ಲ, ನನಗೆ ಇದು ಹೊಸ ಕೆಲಸ ಅಲ್ಲ, ಯಾಕಂದ್ರೆ ನಾನು ಇರುವುದೇ ಸ್ಮಶಾನದಲ್ಲಿ.
ಹೌದೌದು. ಹೌದೌದು, ಹೆಣ ಕಾಯುವ ಅಲ್ಲ, ಬೇರೆ ಯಾರಿಂದಲೂ ಆಗ್ಲಿಕ್ಕಿಲ್ಲ, ಅದು ನಿನ್ನಿಂದಲೇ ಆಗಬೇಕು.
ಖಂಡಿತ.
ಅದಕ್ಕಾಗಿ ಅದನ್ನು ಕಾಯ್ತಾ ಇರಬೇಕು.
ಖಂಡಿತ.
ಆದೀತಲ್ಲ?
ನೀನು ಏನು ಮಾಡ್ತೀಯ?
ಈಗ ಹೋಗಿ ಬರ್ತೇನೆ.
ಎಂತದ್ದು?
ಅದು ರಾಮಸೇನೆ ಬದುಕಬೇಕು ಅದಕ್ಕೆ. ಹೌದೌದು, ಅದು ಶಿವಸೇನೆ ಅಲ್ವಾ?
ರಾಮಸೇನೆ ಮತ್ತೆ ಇಲ್ಲಿ ಯಾರು? ಹೌದು, ಶಿವಸೇನೆ ಬದುಕಲಿ.
ಅದು ಬೇಡ. ಶಿವಸೇನೆ ಯಾಕೆ ಬದುಕುವುದು?
ಮತ್ತೆ ಯುದ್ಧ ಆಗುದು ಹೇಗೆ ಹೇಳುದು ನೀನು?
ಬದುಕಿದ್ರೆ ಮತ್ತೆ ಯುದ್ಧ ಆಗುದಲ್ಲ. ಮತ್ತೆ ವೀರ, ಅಯ್ಯೋ ಅವನನ್ನು ಮಾತಾಡಿದ್ದಾನೆ ಮತ್ತೆ.
ಯಾರು? ವೀರಮಣಿ.
ಹೌದು, ನಾನೊಂದು ಕಾಲಮಿತಿಯಲ್ಲಿ ಮುಗಿಸಬೇಕು ಮುಗಿಸಬೇಕು ಅಂತ ಹೊರಟು.
ಈಗ ಅವನು ಮತ್ತೆ ಬಂದ್ರೆ, ಈಗ ಮತ್ತೆ ಬಂದ್ರೆ ಅವನು ಮಾತಾಡುದಿಲ್ಲ, ಯಾಕಂದ್ರೆ ನಾನಿದ್ದೇನಲ್ವಾ?
ಈಗ ಮತ್ತೆ ಮತ್ತೆ ಬರ್ಲಿ ಒಂದು ಮುಗಿಯುವುದು ಯಾವಾಗ ಮತ್ತೆ? ಯಾರು ಹೇಳಿದ್ದು? ಅಲ್ಲ, ನೀನು ಇರುವಾಗಲೆಲ್ಲ ಮಾತಾಡಿದಾಗ ಅವ
ಆಗ ನಾನು ಒಳಗಿದ್ದೆ ಅಲ್ವಾ?
ಒಳಗೆ ಇರು, ಎಲ್ಲಿ ಇರು. ಈಗ ಅವ ಹೇಳಿದ್ದೇನು, ಜಗತ್ ಸರ್ವಂ ಈಗ ಅಲ್ವ, ಎಲ್ಲ ಕಡೆ ನೀನಿದ್ದಿ ಅಂತ ಅವ ಹೇಳಿದ್ದು. ನೀನು ಹೇಳ್ತಿ ಒಳಗಿದ್ದೆ ಅಂತ. ಬೇಡ, ಅವ ಬದುಕುವುದು ಬೇಡ ಬೇಡ ಬೇಡ, ನಮಗೆ ಕಾಳಗೆಲ್ಲ ಆಗೋದು ಬೇಡ.
ಈಗ ನೀನು ಬದುಕಿಸಲೇಬೇಕು. ಇಷ್ಟವರೆಗೆ ಎರಡೂ ಕಡೆಯವರನ್ನು ನಾನು ಕಾಯ್ದಿದ್ದೇನಲ್ವಾ?
ಹಾ ಹೌದೌದು,
ಈಗ ಎರಡು ಕಡೆಯವರನ್ನು ಬದುಕಿಸಬೇಕು ನೀನು.
ನಾನು ಹಾಗೆಲ್ಲ ಬದುಕಿಸುವುದಿಲ್ಲ.
ಹೌದಾ?
ಹೌದೌದು, ಮತ್ತೆ ಸಮಸ್ಯೆ ನೀನು ಹೇಳಿದ್ರೆ ಬದುಕಿಸುವುದಿಲ್ಲ.
ನಾನು ಹೇಳಿದ್ರೆ ಬದುಕುದು ಅದು. ಮತ್ತೆ ಯಾರು ನಿನ್ಗೆ ಹೇಳಬೇಕು?
ನನಗೆ ಯಾರು ಹೇಳಬೇಕು? ನನಗೆ ನನ್ನ ದೇವರು ಹೇಳಿದ್ರೆ ಮಾತ್ರ ಬದುಕುದು.
ಹೌದಾ? ನೀನು ದೇವರ ಕಿಂಕರ ಅಲ್ವಾ?
ಹೌದೌದು.
ನೋಡ, ನೀನೇ ದೇವರನ್ನು ಬದುಕಿ.
ಈಗ ಬದುಕಿದ್ರೆ ಸಮಸ್ಯೆ ಆಗುತ್ತದ ಅಂತ.
ಏನು?
ಯಾಕಂದ್ರೆ ಅವ ಯಜ್ಞ ದೀಕ್ಷಿತನಾಗಿದ್ದಾನೆ, ಅವ ಅಶ್ವಮೇಧ ದೀಕ್ಷೆಯನ್ನು ಒಳಗೊಂಡಿದ್ದಾನೆ. ಈಗ ಅವ ಅಲ್ಲಿ ಹೋಗಿ ಇಲ್ಲಿಗೆ ಹೇಗೆ ಬರುದು ಅಲ್ವಾ?
ಖಂಡಿತ ಅಂತ ಸಮಸ್ಯೆಯನ್ನು ಬರುವುದಿಲ್ಲ. ಇಲ್ಲ, ಬರಲೇಬೇಕು ಇಲ್ಲಿಗೆ.
ಹೌದಾ? ದೇವರೇ ಹೌದು ಅಂತಂದ್ರೆ ಅಲ್ಲಿಯೂ ಇರ್ತಾನೆ, ಇಲ್ಲಿಗೂ ಬರ್ತಾನೆ.
ಖಂಡಿತ.
ರಾಮ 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 ರಾಮ.
ಮರುತ ತನಯನ ಭಕ್ತಿ ದೊರೆಯಿತ ಬರದೊಳಗೆ ಶ್ರೀರಾಮನಿದರೆ ದೇವಗಿದನು ಜಯ ರಾಮ ರಾಮ ಎಂದೆನ್ನುತ್ತಲೇ.
ರಾಮ ರಾಮ ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಆಂಜನೇಯ, ಅಯೋಧ್ಯೆಯಲ್ಲಿ ಯಾಗದ ದೀಕ್ಷೆಯಲ್ಲಿದ್ದವ ನಾನು.
ಸ್ವಾಮಿ,
ನಾಮಸ್ಮರಣೆ ಕೇಳಿತ್ತು. ಅಯೋಧ್ಯೆಯನ್ನು ಬಿಟ್ಟೆ ಜ್ಯೋತಿರ್ಮಯತ್ತ ನಾನು ಪಾದವನ್ನು ಬೆಳೆಸಿದ್ದೇನೆ. ಏನಾಗಬೇಕು? ಭಾವನೆ ಇದ್ದಾನೆ, ಏನಾಯ್ತು ಹೇಳ್ತೀಯಾ?
ಎರಡು ಸೇನೆ ಬಿದ್ದಿದೆ.
ಬಿದ್ದಿದೆ.
ನಾವು ನಮ್ಮ ಸೇನೆ ಏಳಬೇಕು ಅಂತ ಮಾಡಿದ್ರೆ ಎರಡು ಸೇನೆ ಏಳಬೇಕು ಅಂತ ದೇವರು ಹೇಳ್ತಾ ಇದ್ದಾರೆ.
ಹೌದಾ?
ಹೌದು
ಅವನು ರಾಮಸೇನೆಯನ್ನು ಬದುಕಿಸ್ತೇನೆ ಅಂತ ಹೇಳುವುದು, ನಾನು ಶಿವಸೇನೆಯನ್ನು ಬದುಕಿಸಬೇಕು ಅಂತ ಹೇಳುವುದು.
ಈಗ ನಮ್ಮಲ್ಲಿ ಇಬ್ಬರಲ್ಲಿ ಭೇದ ಇಲ್ಲ. ರಾಮಸೇನೆ ಆಗ್ಲಿ ಶಿವಸೇನೆ ಆಗ್ಲಿ ಎಲ್ಲವೂ ಒಂದೇ ತಾನೇ.
ಹೌದಾ?
ನೋಡ, ಅವರನ್ನು ಎಲ್ಲರೂ ಎಬ್ಬಿಸಂತೆ.
ದೇವರು ಹೇಳಿದ್ರೆ ನಾವು ಮಾತಾಡ್ಲಿಕ್ಕೆ ಆ ಕಡೆಯಿಂದ.
ಎಬ್ಬಿಸು.